ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ಆಗ್ತಿರುವ ದೌರ್ಜನ್ಯಕ್ಕೆ ದಕ್ಷಿಣ ಭಾರತದ ಹಿಂದೂ ಫೈರ್ ಬ್ರ್ಯಾಂಡ್ ಅಂತ ಕರೆಸ್ಕೊಳ್ತಾ ಇರುವಂಥ pawan Kalyan ರಿಯಾಕ್ಟ್ ಮಾಡಿದ್ದಾರೆ. pawan Kalyan ಪ್ಯಾಲೆಸ್ತೇನ್ನಲ್ಲಿ ಏನಾದರೂ ಹಿಂಸಾಚಾರ ಆದರೆ ಇಡೀ ವ್ಯವಸ್ಥೆ ಅದನ್ನು ಖಂಡಿಸುತ್ತೆ, ಆದರೆ ಬಾಂಗ್ಲಾದೇಶದಲ್ಲಿ ಆಗ್ತಿರುವಂಥ ಹಿಂಸಾಚಾರದ ಬಗ್ಗೆ ಮಾತಾಡೋರೇ ಇಲ್ಲ ಅನ್ನುವ ಒಂದು ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಬಹಳಷ್ಟು ಬಾರಿ ಚರ್ಚೆ ಆಗ್ತಾ ಇರುತ್ತೆ ಮೀಡಿಯಾಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ. All eyes on Hindus of Bangladesh ಅಂತ, ಅಥವಾ all eyes on Muslims of Palestine ಅಂತ, ಹೀಗೆಲ್ಲ ಏನು ಟ್ರೆಂಡ್ ಆಗ್ತಾ ಇರುತ್ತೆ ಟ್ವಿಟ್ಟರಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗುತ್ತೆ. ಆದರೆ ಬಾಂಗ್ಲಾದೇಶದಲ್ಲಿ ಇಸ್ಕಾನ್ ಏನು ಅಲ್ಲಿನ ದೇವಸ್ಥಾನದ ಮೇಲೆ ದಾಳಿ ಆಗಿರುವಂಥದ್ದು, ಹಾಗೆ ಅಲ್ಲಿನ ಏನು ದೇವಸ್ಥಾನದ ಮುಖ್ಯಸ್ಥನನ್ನು ಬಂಧಿಸಿರುವಂಥದ್ದು, ಇದೆಲ್ಲದರ ಬಗ್ಗೆ ಏನು ಯಾರೂ ಕೂಡ ಮಾತಾಡ್ತಾ ಇಲ್ಲ. ಇದು ಏನು ಧರ್ಮದ ಮೇಲೆ ಆಗ್ತಾ ಇರುವಂಥ ದೌರ್ಜನ್ಯ. ಸೊ ಇದಕ್ಕೆ ಯಾವಾಗ ಪರಿಹಾರ? ಈ ಚರ್ಚೆ ನಡೀತಾ ಇರುವಾಗಲೇ pawan Kalyan ಈ ರೀತಿಯ ಪ್ರತಿಕ್ರಿಯೆ ನೀಡಿರುವಂಥದ್ದು ಮತ್ತಷ್ಟು ಚರ್ಚೆಯನ್ನು ಹೆಚ್ಚಿಸ್ತಾ ಇದೆ. ಇದಕ್ಕೆ ಯಾರು ಅಂತ್ಯ ಹಾಡ್ತಾರೆ? ನರೇಂದ್ರ ಮೋದಿ ಏನಾದರೂ ಇದರ ಬಗ್ಗೆ ಮುಂದಿನ ಚರ್ಚೆ ಅಥವಾ ಮಾತುಗಳಲ್ಲಿ ತರ್ತಾರಾ? ಇದಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿಯ ಒಂದು ಒತ್ತಡವನ್ನು ಹೇರೋದಕ್ಕೆ ಸಾಧ್ಯ ಆಗುತ್ತೆ? ರಾಜತಾಂತ್ರಿಕವಾಗಿ ಈಗ bangladesh ಅದರ ಒಟ್ಟಾರೆ ಪರಿಸ್ಥಿತಿಯೇ ಹದಗೆಟ್ಟಿದೆ, ಬಿಗಡಾಯಿಸಿದೆ. ಅಲ್ಲಿ ಮೊಹಮ್ಮದ್ ಯೂನುಸ್ ಸರ್ಕಾರ ಯಾವುದೇ ರೀತಿ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಮತ್ತೆ ಹಿಂಸಾಚಾರ, ಅಲ್ಪಸಂಖ್ಯಾತರ ಮೇಲೆ ದೌರ್ಜನ್ಯ ಆಗ್ತಾ ಇರುವಂಥದ್ದು. ಆದರೆ ಇದರ ಬಗ್ಗೆ pawan Kalyan ಮಾತಾಡಿರುವಂಥದ್ದು ಮತ್ತಷ್ಟು ಚರ್ಚೆ ಆಗೋದಕ್ಕೆ ಕಾರಣ ಆಗಿದೆ. ಇದು ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗುವಂಥ ಸಾಧ್ಯತೆ ಕೂಡ ಇದೆ.
It's very painful to see what's happening out there, and we are being, if anything happens in Palestine, if anything happens in Palestine, an entire ecosystem will echo their pain, whatever is happening. But when it happens in Bangladesh, no one responds. That's how.